ನಾವು ನಗರದ ಮಹಾದೇವಪ್ಪನವರು ಈಗ ಜಿಲ್ಲೆಯಿಂದ, ಆ ನಮ್ಮ ಶಿಕಾರಿಪುರದವರು, ಜಿಲ್ಲೆಯಿಂದ ಅವ್ರು ಸ್ಟೇಟ್ಗೆ ಆಯ್ಕೆ ಆಗಿದ್ದಾರೆ, ಆ ರಾಜ್ಯ ಪ್ರತಿನಿಧಿ ಆಯ್ಕೆ ಆಗಿದ್ದಾರೆ.
ರಾಜ್ಯ ಪ್ರತಿನಿಧಿ.
ಅವ್ರು ಏನ್ ಹೇಳಿದ್ರು ಅಂದ್ರೆ, ಅವ್ರ ಹತ್ರ ಹಿಂಗ್ ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ಆ ನೀವು ಏನು ಕೋರ್ಟಲ್ಲಿ ಇತ್ತು ಪ್ರಕರಣ, ಅವೆಲ್ಲ ಇತ್ಯರ್ಥ ಆಗಿದೆ, ಈ ಮುಂದಿನ ದಿನಗಳಲ್ಲಿ ನಿಮಗೆ ಸದಸ್ಯತ್ವ ಮಾಡ್ಲಿಕ್ಕಾಗಿ ನಾವು ಎಲ್ಲ ನಿಮಗೆ ಅವಕಾಶ ಮಾಡ್ಕೊಡ್ತೀವಿ, ಆ ಟೈಮಲ್ಲಿ ನೀವು ಸಾಕಷ್ಟು ಜನ ಮಾಡಿ ಅನ್ನೋ ಅಭಿಪ್ರಾಯವನ್ನು ಹೇಳಿದ್ದಾರೆ. ನಾನು ಮೊದಲನೇದಾಗಿ ಈ ಡೈರೆಕ್ಟರ್ ಆಗಿದ್ದಕ್ಕೆ ಬಹಳ ಸಂತೋಷ ಪಡ್ತೀನಿ. ಯಾಕೆಂದ್ರೆ ನಾನು ನಿಮಗೆ ಅಭಿನಂದನೆ ಹೇಳಲಿಕ್ಕಾಗಿನೇ ನಾನು ನಿಮ್ಮ ಹತ್ರ ಬಂದಿರೋದು. ಈಗ ನೀವು ನನಗೊಂದು ಆ ಸಮಾಜದಲ್ಲಿ ನನಗೆ ಆ ಗ್ರೂಪ್ ಅಲ್ಲಿ ಸೇರ್ಲಿಕ್ಕೆ ಒಂದು ಅವಕಾಶ ನನಗೆ ನೀವು ಕಲ್ಪಿಸ್ಕೊಟ್ಟಂಗೆ ಆಗಿರೋದ್ರಿಂದ.
ಜೇಕಬ್ ವಕೀಲರಿಗೆ ನಮಸ್ಕಾರ.
ಸರ್ ನಮಸ್ತೆ.
ನೀವೀಗ ಸಾಗರ ಕೃಷಿಕ ಸಮಾಜದ ನಿರ್ದೇಶಕರಾಗಿ ಆಯ್ಕೆ ಆಗಿದ್ದೀರಿ, ಬಹಳ ಸಂತೋಷ.
ಹೌದು ಸರ್.
ಹೇಳಿ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು.
ಸರ್, ಯಾಕೆ ಅಂದ್ರೆ ನೀವು ಸುಮಾರು ನವೆಂಬರ್ ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್ ವೀಕ್ ಅಲ್ಲಿ ನೀವು ಒಂದು ಲೇಖನ ಹಾಕಿದ್ರಿ, ನಿಮ್ಮ ಅರುಣ್ ಪ್ರಸಾದ್ ಅನಿಸಿಕೆಗಳು ಆ ಗ್ರೂಪ್ ಅಲ್ಲಿ ಒಂದು ಲೇಖನ ಹಾಕಿದ್ರಿ.
ಯಾಕೆ ಹ್ಮ್ ಹ್ಮ್
ನಾನು ಡೈಲಿ ನೋಡ್ತಾ ಇದ್ದೆ. ಸಾಮಾನ್ಯ ನೋಡೋದ್ರಲ್ಲಿ ನೀವು ಸಾಮಾನ್ಯ ಏನೋ ವಿಚಾರವಂತರಾಗಿ ವಿಚಾರವಂತಿಕೆಯ ಲೇಖನಗಳು ಹಾಕ್ತೀರಿ ಅನ್ನೋ ಒಂದು ಭಾವನೆಯಿಂದ ನಾನು ಅದನ್ನ ಡೈಲಿ ನೋಡ್ತಾ ಇರ್ತೀನಿ.
ಹ್ಮ್
ಆವಾಗ ನನಗೆ ನೀವು ಕೃಷಿಕ ಸಮಾಜದ ಕುರಿತು ಒಂದು ಮಾಹಿತಿಯನ್ನ ನೀವು ಅದ್ರಲ್ಲಿ ಹಾಕಿದ್ರಿ.
ಹ್ಮ್
ಆ, ನೋಡಿ, ನಮ್ಮ ಸಾಗರ ತಾಲೂಕಲ್ಲಿ ಕೃಷಿಕ ಸಮಾಜ ಅಂತ ಒಂದಿದೆ, ಅದ್ರ ಬಗ್ಗೆ ಎಷ್ಟು ಜನರಿಗೆ ತಿಳುವಳಿಕೆ ಇದೆ, ಮತ್ತೆ ಅದು ಚುನಾವಣೆ ಮತ್ತೊಂದು ಮಗದೊಂದು ಬರ್ತಾ ಇದೆ, ಅದರಲ್ಲಿ ನೀವು ಯಾರಾದ್ರೂ ಅದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ?
ಹ್ಮ್
ಸದಸ್ಯತ್ವ ಯಾರು ಮಾಡಿಲ್ಲ ಇಲ್ಲಿವರೆಗೂ, ಎಷ್ಟು ಒಂದ್ ಇನ್ನೂರ್ ಇನ್ನೂರೈವತ್ತು ಜನ ಅಷ್ಟೇ ಇರೋದು, ಆ ಮತ್ತ ಅದರಲ್ಲಿ ಒಂದ್ ಮುನ್ನೂರು ಜನ ಸಾಕಷ್ಟು ಜನ ತೀರ್ಕೊಂಡು ಹೋಗಿದ್ದಾರೆ ಅಂತೆಲ್ಲ ಹೇಳಿದ್ರಿ.
ಹ್ಮ್
ಅವಾಗ ನಾನು ಅದ್ರ ಬಗ್ಗೆ ಮುಂದುವರೆದು ಅಲ್ಲೇ ಅಸಿಸ್ಟೆಂಟ್ ಡೈರೆಕ್ಟರ್ನ ಮಾತಾಡಿಸಿ ಅವ್ರ ಹತ್ರ ಆ ವಿಷಯ ಬಗ್ಗೆ ಮಾತಾಡಿದಾಗ ಅವ್ರು ಹೇಳಿದ್ರು, ಸದ್ಯ ನಮಗೆ ಮೆಂಬರ್ಶಿಪ್ಗೆ ಅವಕಾಶ ಇಲ್ಲ, ಕೋರ್ಟಲ್ಲಿ ಇದೆ ಇದು ಸಮಸ್ಯೆ, ಎಲೆಕ್ಷನ್ ಎಲ್ಲ ಮುಗಿದ್ಮೇಲೆ ಮೋಸ್ಟ್ಲಿ ಸರಿ ಆಗ್ಬೋದು, ನಿಮಗೆ ಮೆಂಬರ್ಶಿಪ್ ಕೊಡ್ಬೋದು ಅನ್ನೋ ಮಾತನ್ನ ಹೇಳಿದ್ರು. ಈಗ ನಿಮ್ಮ ನೀವು ಹೇಳಿದಂಗೆ ನಾನೇನ್ ಮಾಡಿದೆ, ಈ ವಿಚಾರಿಸಿದ ನೆಕ್ಸ್ಟ್ ನನಗೆ ಅದ್ರದ್ದು ಒಂದು ಲೆಟರ್ ಬಂತು.
ಹ್ಮ್
ಆ ಅವ್ರದ್ದೊಂದು ಈ ರಾಜ್ಯ ಇದರಿಂದ ಕೃಷಿಕ ಸಮಾಜದ ಒಂದು ಲೆಟರ್ ಬರ್ತದೆ, ಬಂದು ನನಗೆ ನೀವು ಮೆಂಬರ್ಶಿಪ್ ಇದ್ದೀರಿ ಅಂತ ವೋಟಿಂಗ್ ಅಂತ ಬಂತು. ಬಂದಾಗ ನಾನೇನ್ ಮಾಡಿದೆ, ಆ ಲೆಟರ್ ತಗೊಂಡು ನಾನು ಅವ್ರ ಹತ್ರ ಹೋಗಿ ಮಾತಾಡಿದಾಗ ನೀವು ಮೆಂಬರ್ಶಿಪ್ ಇದ್ದೀರಿ ಅಂತ ಬಂತು. ನನಗೆ ಆಕ್ಚುಲಿ ನನಗೆ ಗೊತ್ತಿಲ್ಲ, ಯಾವುದೋ ಎರಡ್ ಸಾವಿರದ ಹನ್ನೆರಡರಲ್ಲಿ ಏನೋ ಮೆಂಬರ್ಶಿಪ್ ನನಗೆ ಸಿಕ್ಕಿರೋದು, ನನಗೆ ಗೊತ್ತಿರ್ಲಿಲ್ಲ.
ಹ್ಮ್
ನಾನು ಅವಾಗ ಏನ್ ಮಾಡಿದೆ, ಅವ್ರಿಗೆ ಹೇಳಿದೆ, ಸರ್ ನಾನು ಒಂದು ಎಲೆಕ್ಷನ್ ನಿಲ್ತಾ ಇದ್ದೀನಿ, ಏನೇ ಆಗ್ಲಿ ನನಗೆ ಇದ್ರ ಬಗ್ಗೆ ನಮಗೆ ಒಂದು ಅವೇರ್ನೆಸ್ ಆಗಿದೆ, ಅರುಣ್ ಪ್ರಸಾದ್ ಅವ್ರ ಕಡೆಯಿಂದ ನಮಗೆ ಒಂದು ಒಂದು ಮೆಸೇಜ್ ಸಿಕ್ಕಿದೆ, ಹಾಗೆ ನಾನು ನಿಲ್ತಾ ಇದ್ದೀನಿ ಅಂದೆ.
ಹ್ಮ್
ಆಯ್ತು ಜೇಕಬ್ ಟೈಮಿಗೆ ಬಂದು ಡಿಸೆಂಬರ್ ಅಲ್ಲಿ ಇದೆ ಬನ್ನಿ ಅಂತ ಹೇಳಿದ್ರು. ನೆಕ್ಸ್ಟ್ ನಾನು ಹೋಗಿ ನಾಮಿನೇಷನ್ ಹಾಕಿದೆ, ಬಟ್ ಎಲೆಕ್ಷನ್ ಆಗ್ಲಿಲ್ಲ.
ಹ್ಮ್
ಇಪ್ಪತ್ ಅವಿರೋಧ ಆಯ್ಕೆ ಆಯ್ತು, ನನ್ನ ಸೇರಿಸಿ ಅವಿರೋಧ ಆಯ್ಕೆ ಆಯ್ತು.
ಅವಿರೋಧ ಆಯ್ಕೆ ಆಗಿದೆ.
ಆಯ್ಕೆ ಆದ್ಮೇಲೆ ಈಗ ಬಾಡಿ ಎಲ್ಲ ರಚನೆ ಆಗಿದೆ. ನಾವು ನಗರದ ಮಹಾದೇವಪ್ಪನವರು ಈಗ ಜಿಲ್ಲೆಯಿಂದ, ನಮ್ಮ ಶಿಕಾರಿಪುರದವರು, ಜಿಲ್ಲೆಯಿಂದ ಅವ್ರು ಸ್ಟೇಟ್ಗೆ ಆಯ್ಕೆ ಆಗಿದ್ದಾರೆ, ಆ ರಾಜ್ಯ ಪ್ರತಿನಿಧಿ ಆಯ್ಕೆ ಆಗಿದ್ದಾರೆ.
ರಾಜ್ಯ ಪ್ರತಿನಿಧಿ.
ಅವ್ರು ಏನ್ ಹೇಳಿದ್ರು ಅಂದ್ರೆ, ಅವ್ರ ಹತ್ರ ಹಿಂಗ್ ಮಾತಾಡ್ಬೇಕಾದ್ರೆ ಅವ್ರು ಹೇಳಿದ್ರು, ಆ ನೀವು ಏನು ಕೋರ್ಟಲ್ಲಿ ಇತ್ತು ಪ್ರಕರಣ, ಅವೆಲ್ಲ ಇತ್ಯರ್ಥ ಆಗಿದೆ, ಈ ಮುಂದಿನ ದಿನಗಳಲ್ಲಿ ನಿಮಗೆ ಸದಸ್ಯತ್ವ ಮಾಡ್ಲಿಕ್ಕಾಗಿ ನಾವು ಎಲ್ಲ ನಿಮಗೆ ಅವಕಾಶ ಮಾಡ್ಕೊಡ್ತೀವಿ, ಆ ಟೈಮಲ್ಲಿ ನೀವು ಸಾಕಷ್ಟು ಜನ ಮಾಡಿ ಅನ್ನೋ ಅಭಿಪ್ರಾಯವನ್ನು ಹೇಳಿದ್ದಾರೆ. ಮತ್ತೆ ನಮಗೆ ಸಂಬಂಧಪಟ್ಟಂಗೆ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ನೀವು ಸಾಗರದಲ್ಲಿ ಒಂದು ಕೃಷಿಕ ಸಮಾಜದ ಒಂದು ಬಿಲ್ಡಿಂಗ್ ಅನ್ನು ಮಾಡಿಸಿ, ಒಂದು ಸೈಟ್ ನೋಡ್ ನೋಡ್ಬಿಟ್ಟು ಒಂದು ಬಿಲ್ಡಿಂಗ್ ಮಾಡ್ಲಿಕ್ಕೆ ಇರ್ತಕ್ಕಂಥ ಅನುದಾನವನ್ನು ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್
ಆ, ಹಂಗಾಗಿ ನಾನು ನಿಮಗೆ ನನಗೆ ಈ ಏನೋ ಒಂದು ಹೊಸ ಒಂದು ವ- ನಾನೊಬ್ಬ ಅಡ್ವೊಕೇಟ್ ಆದ್ರೂ ನಾನು ಆಕ್ಚುಲಿ ನಾನು ಪಕ್ಕ ರೈತ ನಾನು.
ಹೌದು, ಒಳ್ಳೆ ಕೃಷಿಕರು ಅಂತ ಕೇಳಿದ್ದೀನಿ.
ಆ, ಹೌದೌದು, ನನಗೆ ಹಂಗಾಗಿ ನೀವು ನನಗೊಂದು ಆ- ಆ ಸಮಾಜದಲ್ಲಿ ನನಗೆ ಆ ಗ್ರೂಪ್ ಅಲ್ಲಿ ಸೇರ್ಲಿಕ್ಕೆ ಒಂದು ಅವಕಾಶ ನನಗೆ ನೀವು ಕಲ್ಪಿಸ್ಕೊಟ್ಟಂಗೆ ಆಗಿರೋದ್ರಿಂದ ನಾನಿಲ್ಲಿ ಆನಂದಪುರ ಬಂದಾಗ ನಾನು ನಿಮ್ಮ ಹತ್ರ ಒಂದು ಅಭಿನಂದನೆ ಹೇಳುವ ಅಂತ ಬಂದಿದ್ದೀನಿ.
ಅಲ್ಲ, ನಂದೇನಂದ್ರೆ ಸಂತೋಷ.
ಹೌದು ಸರ್.
ನನ್ನ ಉದ್ದೇಶ ಏನೂ ಅಲ್ಲ, ಈ ಕೃಷಿಕ ಸಮಾಜ ಇದೆಯಲ್ಲ, ಈಗ ಒಂದು ಐವತ್ತು ಅರವತ್ತು ವರ್ಷದ ಹಿಂದೆ ಅದ್ರ ಏನು ಮೆಂಬರ್ಶಿಪ್ ಡ್ರೈವ್ ಆಗಿದೆ, ಅದ್ರ ಮೇಲೆ ಆಗಿರೋ ತೊಂಬತ್ತೈದು ತೊಂಬತ್ತಾರರಲ್ಲಿ ಒಂದ್ ಸ್ವಲ್ಪ ಆಯ್ತು, ಒಂದು ಜಿಲ್ಲಾ ಪಂಚಾಯತ್ ಅಲ್ಲಿ ರಗಳೆ ಮಾಡ್ತೀವಿ.
ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್.
ಆಮೇಲೆ ಎರಡ್ ಸಾವಿರದ ಹತ್ತು ಹನ್ನೊಂದರ ಮೇಲೆ ಸ್ವಲ್ಪ ಒಂದ್ ಸ್ವಲ್ಪ ಅವಾಗ ಏನ್ ಮಾಡ್ತಾರೆ, ನಾಮಕಾವಸ್ಥೆ ಮೆಂಬರ್ಶಿಪ್ ಮಾಡ್ತಾರೆ, ಕೈ ಬಿಡ್ತಾರೆ.
ಹ್ಮ್ ಸರಿ ಸರ್.
ಈಗ ನಮ್ಮ ಇಡೀ ಸಾಗರ ತಾಲೂಕಲ್ಲಿರೋ ರೈತರ ಸಂಖ್ಯೆ ಎಷ್ಟಿದೆ, ಪ್ರತಿ ವರ್ಷ ಎಷ್ಟು ರೈತರು ಸರ್ಕಾರದ ಸಹಾಯಧನ ಪಡೀತಾರೆ ಅಲ್ವಾ?
ಹೌದು ಸರ್. ಖಂಡಿತ ಹೌದು ಸರ್, ಹೌದು.
ಅವ್ರನ್ನೆಲ್ಲ ನಾವು ಮೆಂಬರ್ ಮಾಡ್ಬೇಕು.
ಮಾಡ್ಬೇಕು ಸರ್, ಹೌದು. ಹಾಂ,
ಇದರಲ್ಲಿ ಪಕ್ಷ ಪಾರ್ಟಿ ಅಥವಾ ಏನೋ ಒಂದು ಉದ್ದೇಶ ಇಟ್ಕೊಳ್ಳೋ ಪ್ರಶ್ನೆ ಇಲ್ಲ.
ಹೌದು ಸರ್, ಹೌದು.
ಹೆಚ್ಚು ಜನ ಮೆಂಬರ್ ಆಗಲಿ, ಆಮೇಲೆ ನೀವು ಹೆಚ್ಚು ಜನ ನಿರ್ದೇಶಕರಾಗಿರಿ ಅಲ್ವಾ?
ಹೌದು ಸರ್.
ಇದರಲ್ಲಿ ರಾಜ್ಯ ಪ್ರವಾಸ, ರಾಷ್ಟ್ರ ಮಟ್ಟದ ಪ್ರವಾಸಗಳಿದೆ, ಈ ಕೃಷಿ ವಿಶ್ವವಿದ್ಯಾಲಯಗಳಿಗೆ ನೀವು ಹೋಗಿ ಮಾತಾಡ್ಬೋದು, ನೂರಾರು ರೈತರ ಸಮಸ್ಯೆಗಳನ್ನ ಇಟ್ಕೊಂಡು ಮಾತಾಡ್ಲಿಕ್ಕೆ ಬಹಳ ಅನುಕೂಲ ಇದೆ.
ಹೌದು ಸರ್. ಹೌದು ಸರ್. ಹೌದು ಸರ್.
ನೋಡಿ, ಈಗ ಅಡಿಕೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಬ್ಯಾನ್ ಮಾಡ್ತಾ ಇದೆ ಅಲ್ವಾ?
ಹೌದು. ಹೌದು ಸರ್.
ಇದು ನಾವು ಅಡಿಕೆ ಅದನ್ನು ತೆಗಿಲಿಬೇಕು. ನೀವು ರಾಜ್ಯ ಸರ್ಕಾರದೊಟ್ಟಿಗೆ, ಕೇಂದ್ರ ಸರ್ಕಾರದೊಟ್ಟಿಗೆ ನೀವು ಕೃಷಿಕ ಸಮಾಜದ ಮೂಲಕ ಮಾತಾಡ್ಬೋದಲ್ವಾ?
ಮಾತಾಡ್ಬೋದು ಸರ್, ಹೌದು.
ಒಂದು ಅದಕ್ಕಾಗಿ ನೀವು ಹೊಸ ಮೆಂಬರ್ಶಿಪ್ ಡ್ರೈವ್ ಅನ್ನ ನೀವು ನೇತೃತ್ವ ವಹಿಸಿ ಮಾಡಿ, ಅದೇ ನನ್ಗೆ ದೊಡ್ಡ ಅಭಿನಂದನೆ ಅಂತ ಹೇಳ್ತೀನಿ Jacob.
ಹೌದು ಸರ್. Thank you, thank you sir. ಆಯ್ತು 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 ಸರ್, ಆಯ್ತು.
ನಮಸ್ಕಾರ, ನಮಸ್ಕಾರ.
Thank you, thank you sir.